ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅಂಗನವಾಡಿಗಳು ತುಂಬಾ ಸಫರ್ ಆಗ್ತಾ ಇದ್ದಾವೆ. ಅಂಗನವಾಡಿ ಕೇಂದ್ರಗಳಿಗೆ ಕೊಡದೇ ಇರತಕ್ಕಂಥ ಮೂಲಭೂತ ಸೌಕರ್ಯಗಳೇನಿದ್ದಾವೆ, ಇನ್ಕ್ಲೂಡಿಂಗ್ ಇವತ್ತು ಬಾಡಿಗೆ ಇರ್ಬೋದು, ಗ್ಯಾಸ್ ಬಿಲ್ಲು, ತರಕಾರಿ, ಕೋಳಿ ಮೊಟ್ಟೆ, ಅವರುಗಳಿಗೆ ಬರುವಂಥ ವೇತನ, ಎಲೆಕ್ಟ್ರಿಸಿಟಿ ಬಿಲ್, ಈ ಥರ ಎಲ್ಲವೂ ಕೂಡ ಇಲ್ಲಗಳ ಮಧ್ಯೆ ಅಂಗನವಾಡಿ ನಡೆಯುವ ರೀತಿಯ ಒಂದು ಸಂದರ್ಭ ಬಂದಿದೆ. ನಾವು ನಮ್ಮ ಸಚಿವರನ್ನು ಮೀಟ್ ಮಾಡಬೇಕು ಅಂತೇಳಿ ಹಲವು ಬಾರಿ ಪ್ರಯತ್ನಗಳನ್ನು ನಡೆಸಿದ್ದೇವೆ. ಒಂದು ಬಾರಿ ಮಾತ್ರ ಅವರು ಸಿಕ್ಕಿದ್ದಾರೆ. ಆದರೆ ಅಫಿಷಿಯಲ್ ಆಗಿ ಸಭೆಗಳನ್ನು ನಡೆಸ್ತೀವಿ ಅಂತ ಇದುವರೆಗೂ ಕೂಡ ಅಧಿಕೃತವಾದಂಥ ಸಭೆಗಳನ್ನು ಅವರಿಗೆ ನಡೆಸಲಿಕ್ಕೆ ಪುರ್ಸೊತ್ತನೇ ಸಿಗ್ತಾ ಇಲ್ಲ. ಅವರು ಯಾವಾಗ ನೋಡಿದ್ರೂ ಕೂಡ ಗೃಹಲಕ್ಷ್ಮಿಯ ಗುಂಗಲ್ಲೇ ಅವರಿದ್ದಾರೆ. ಗೃಹಲಕ್ಷ್ಮಿ ಕೊಡಬಾರ್ದು ಅನ್ನೋದು ನಮ್ಮದು ವಾದ ಅಲ್ಲ. ನೀವು ನಿಮ್ಮ ಗೃಹಲಕ್ಷ್ಮಿಯನ್ನು ಕೊಡಬೇಕು, ಜನರಿಗೆ ಒಳ್ಳೇದು ಮಾಡಬೇಕು. ಸೇಮ್ ಟೈಮ್ ಇವತ್ತು ನಿಮ್ಮ ಇಲಾಖೆಯಲ್ಲಿ 55 ಲಕ್ಷ ಮಕ್ಕಳು ಮತ್ತು ಗರ್ಭಿಣಿ ಬಾಣಂತಿಯರು ಇದ್ದಾರೆ ಅಂತಕ್ಕಂಥದ್ದನ್ನು ಕೂಡ ನಿಮ್ಮ ಗಮನದಲ್ಲಿರಬೇಕು. ಆ 55 ಲಕ್ಷ ಫಲಾನುಭವಿಗಳಿಗೆ ಏನಾದರೂ ಕೂಡ ಇವತ್ತು ನೀವು ಕೊಡ್ತಾ ಇರುವಂಥದ್ದು ಮುಟ್ತಾ ಇದೆಯಾ ಇಲ್ವಾ, ಅದರಲ್ಲಿರ್ತಕ್ಕಂಥ ಲೋಪದೋಷಗಳ ಬಗ್ಗೆ ಇವತ್ತು ಚರ್ಚೆ ಮಾಡುವಂಥ ಒಂದು ಸೌಜನ್ಯವನ್ನು ಕೂಡ ನಮ್ಮ ಸಚಿವರು ನೋಡಿಸ್ತಾ ಇಲ್ಲ. ಅಂಗನವಾಡಿ ನೌಕರರ ಮೇಲೂ ಕೂಡ ದಿನನಿತ್ಯದ ದಾಳಿಗಳು ಇವತ್ತು ಜಾಸ್ತಿ ಆಗ್ತಾ ಇದ್ದಾವೆ. ಮೊನ್ನೆ ಸಕಲೇಶ್ಪುರದಲ್ಲಿ ಅಂಗನವಾಡಿ ಕೇಂದ್ರದ ಒಳಗಡೆನೆ ನುಗ್ಗಿ ಅಟ್ಯಾಕ್ ಮಾಡಿದ್ದಾರೆ. ಮತ್ತು ಇವತ್ತು ನಮ್ಮ ಸಚಿವರ ತವರು ಕ್ಷೇತ್ರದಲ್ಲೇ ನಮ್ಮ ಅಂಗನವಾಡಿ ಸಹಾಯಕಿ ಯಾವುದೋ ಒಂದು ಮಗು ಹೂ ಕೀಳೋಕೆ ಹೋಯ್ತು ಅಂತ ಹೇಳಿ ಆ ಮನೆಯ ಮಾಲೀಕ ಬಂದು ಗಲಾಟೆ ಮಾಡಿದಾಗ ಎಲ್ಪರ್ ಆ ಮಗುವನ್ನ ಪ್ರೊಟೆಕ್ಷನ್ ಮಾಡ್ಲಿಕ್ಕೆ ಹೋಗಿದ್ದಾರೆ. ಹಾಗಾಗಿ ಎಲ್ಪರನ್ನು ಮೂಗನ್ನೇ ಕತ್ತರಿಸ್ಬಿಟ್ಟಿದ್ದಾರೆ. ಈಗ ಅವಳು ಬದುಕುವಂಥ ಯಾವುದೇ ಲಕ್ಷಣಗಳಿಲ್ಲ. ಈಗ ಅವರು ನಮ್ಮ ಸಚಿವರು ಹೇಳಿಕೆ ಕೊಟ್ಟಿದ್ದಾರೆ, ಅದು ಫ್ಯಾಮಿಲಿ ರಿಲೇಟೆಡ್ ಅಂತೇಳಿ. ಇದು ಎಷ್ಟು ಮಟ್ಟಿಗೆ ಸರಿ? ಅರೆ, ನಾವು ಒಂದು ಕೆಲಸವನ್ನು ನಿರ್ವಹಣೆ ಮಾಡಲಿಕ್ಕೆ ಪಬ್ಲಿಕ್ಕಿಗೆ ಬಂದಾಗ ನೀವು ಅದಕ್ಕೆ ಬೇಕಾಗಿರುವಂಥ ಸಂರಕ್ಷಣೆಯನ್ನು ಕೊಟ್ಟು ಧೈರ್ಯವನ್ನು ಕೊಡುವ ಬದಲಿಗೆ ಫ್ಯಾಮಿಲಿ ಅಂತ ಜಗಳ ಅಂತ ಹೇಳಿ ಆ ರೀತಿಯಲ್ಲಿ ಅದನ್ನು ಸೀಮಿತಗೊಳಿಸುವಂಥದ್ದನ್ನು ನಾವು ವಿರೋಧ ಮಾಡ್ತೀವಿ. ಹಾಗಾಗಿ ತಾವುಗಳು ಈ ಇಲಾಖೆಯನ್ನು ಸಂಪೂರ್ಣವಾಗಿ ನಡೆಸಲಿಕ್ಕೆ ಅದಕ್ಕೆ ಒಂದು ಸಮಯವನ್ನು ಕೊಡಬೇಕು. ಬಹುಶಃ ನನಗನ್ನಿಸ್ತಾ ಇದೆ ಅವರ ಇಡೀ ಸಮಯ ಗೃಹಲಕ್ಷ್ಮಿ ಮತ್ತು ಟ್ರಾನ್ಸ್ಫರ್ ಮತ್ತು ಪ್ರಮೋಷನ್ಗಳಿಗೆ ಮಾತ್ರನೇ ಸೀಮಿತ ಆಗಿದೆ ಅಂತ. ಅದರಿಂದ ನೀವು ಹೊರಗಡೆ ಬಂದು ಈ ಒಟ್ಟು ಈ ಇಲಾಖೆಯ ಸಂಪೂರ್ಣವಾಗಿ ನಿರ್ವಹಣೆ ಮಾಡಲಿಕ್ಕೆ ಮತ್ತು ಏನು ಅಂಗನವಾಡಿ ನೌಕರರ ಸಂಘಟನೆಗಳೊಟ್ಟಿಗೂ ಕೂಡ ಮಾತಾಡಲಿಕ್ಕೆ ನೀವು ಮುಂದಾಗಬೇಕು ಅಂತೇಳಿ ನಾನು ನಿಮ್ಮ ಮುಖಾಂತರ ಆಗ್ರಹ ಮಾಡ್ತೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.